ಎಂದಾದರೊಂದು ದಿನ ಮೂಗು ಮುರಿಯುವುದು ದಿಟ. ವೃಂದಾರಕರು ಮತ್ಸರಿಸರೆ ಗರ್ವಿತರ? ಸಂದರ್ಭಗಳನದಕೆ ಜೋಡಿಪನು ವಿಧಿರಾಯ ಅಂದಿಕೊಳ್ಳನೆ ನಿನ್ನ Mankutimma. ನಾವೆಲ್ಲ ಬಲಿ ಚಕ್ರವರ್ತಿಯ ಕಥೆಯನ್ನ ಕೇಳಿದೀವಿ. ಬಲಿ ಚಕ್ರವರ್ತಿ ಮೊದಲು ದಾನ ಧರ್ಮ ಎಲ್ಲ ಮಾಡ್ತಾನೆ, ಇಡೀ ಜಗತ್ತಿನಲ್ಲೇ ಪ್ರಸಿದ್ಧಿಯಾಗೋಕೆ ಶುರುವಾಗ್ತಾನೆ. ಒಂದ್ಸಲ ಯಾವಾಗ ಅವನು ಇಡೀ ಜಗತ್ತಿನಲ್ಲೇ ಶ್ರೇಷ್ಠ ರಾಜ ಪ್ರಸಿದ್ಧಿಯನ್ನ ಪಡ್ಕೊಳ್ಳೋಕೆ ಶುರು ಮಾಡ್ತಾನೆ, ಆಗ ಅವನಿಗೆ ಗರ್ವ ಬರುತ್ತೆ. ನಾನೇ ನಾನೇ ಶ್ರೇಷ್ಠ, ನಾನೇ ಸರ್ವಶ್ರೇಷ್ಠ, ಎಲ್ಲ ನನ್ನ ಹತ್ರನೇ ಬರಬೇಕು, ಈ ರೀತಿಯ ಗರ್ವ ಬರುತ್ತೆ. ಆಗ ಅವನ ಗರ್ವವನ್ನ ಭಂಗ ಮಾಡೋಕ್ಕೋಸ್ಕರ ಸಾಕ್ಷಾತ್ ವಿಷ್ಣುನೇ ವಾಮನ ಅವತಾರದಲ್ಲಿ ಬರ್ತಾನೆ. ನಂತರ ಬಲಿಗೆ ಯಾವ ಗತಿ ಆಯ್ತು ನಾವೆಲ್ಲ ನೋಡಿದೀವಿ. ಹಾಗೆ ಪ್ರತಿಯೊಬ್ಬ ಮನುಷ್ಯನ್ ಕೂಡ ಪ್ರಸಿದ್ಧಿ ಬಂದಾಗ ಜೊತೆ ಗರ್ವ ಕೂಡ ಬರುತ್ತೆ. ಒಂದ್ಸಲ ಗರ್ವ ಬಂದ್ರೆ ಅವನ ಅಧಪತನ ಶುರು ಆಯ್ತು ಅಂತ. ಅವನ ಗರ್ವ ಭಂಗ ಮಾಡೋಕ್ಕೋಸ್ಕರ ಆ ದೇವತೆಗಳೇ ಬರ್ತಾರೆ, ಅಥವಾ ವಿಧಿರಾಯನೇ ಸಂದರ್ಭಗಳನ್ನ ಕೂಡಿಸ್ತಾನೆ ಅವನ ಗರ್ಭ ಗರ್ವ ಭಂಗ ಮಾಡೋಕ್ಕೋಸ್ಕರ ಅಂತ ಇಲ್ಲಿ ಹೇಳ್ತಾರೆ. ಅದರಿಂದ ಗರ್ವ ಬಹಳ ಕೆಟ್ಟದ್ದು. ಗರ್ವ ಬಂತಂದ್ರೆ ನಮ್ಮ ನಾಶ ಶುರು ಆಯ್ತು ಅಂತ. ನಮಸ್ಕಾರಗಳು.